ಪ್ರೀತಿಯ ವಿದ್ಯಾರ್ಥಿಗಳೇ, welcome to my channel. ಈ ದಿನ ನಾವು ಒಂದನೇ ತರಗತಿ ವಿಷಯ ಕನ್ನಡ ಒಂಬತ್ತನೇ ಮೈಲುಗಲ್ಲು ಅಲ್ಲಿ ಬರ್ತಕ್ಕಂಥ ಅಕ್ಷರಗಳ ಬಗ್ಗೆ ಏನು ಮಾಡೋಣ ತಿಳಿದುಕೊಳ್ಳೋಣ. ಈಗಾಗಲೇ ಗುಣಿತಾಕ್ಷರಗಳು ಸ್ಟಾರ್ಟ್ ಆಗಿದ್ದಾವೆ. ಈಗ ಈ ಅನ್ನುವಂತಹ ಒಂದು ಸ್ವರದಿಂದ ರಚನೆ ಆಗ್ತಕ್ಕಂತಹ ಅಕ್ಷರಗಳನ್ನು ನಾವೇನು ಮಾಡೋಣ ಮಕ್ಕಳೇ ತಿಳಿದುಕೊಳ್ಳೋಣ. ಈಗಾಗಲೇ ರಗ ಸದ ಜವ ಮಬನ ಎಲ್ಲವನ್ನ ಕಲಿತ್ಕೊಂಡಿದ್ದೀವಲ್ಲ, ಈಗ ಗುಣಿತಾಕ್ಷರಗಳನ್ನು ರಚಿಸೋಣ. ಈಗ ಈ ಅನ್ನುವಂತಹ ಸ್ವರ, ಹೌದಾ? ನೋಡಿ, ಈ ಅನ್ನುವಂತಹ ಸ್ವರಕ್ಕೆ ಏನಾಗಿರ್ತದ ಅನ್ನೋ ಅಂತಂದ್ರೆ ಅದರ ಚಿಹ್ನೆ ಯಾವುದು ಅಂತಂದ್ರೆ ಇದು, ಹೌದಾ? ಈ ರೀತಿಯಾಗಿ ನಾವೇನ್ ಮಾಡಬೇಕು, ಚಿಹ್ನೆಯನ್ನ ಕೊಡಬೇಕು. ಇದಕ್ಕೆ ಏನಂತ ಕರಿತೀವಿ ಅಂತಂದ್ರೆ ಗುಡಿಸು ಅಂತ ಕರಿತೀವಿ. ಇದಕ್ಕೆ ಏನಂತ ಕರಿತೀವಿ? ಗುಡಿಸು, ಹೌದಾ? ಗುಡಿಸು ಚಿಹ್ನೆಯನ್ನ ಬಳಸ್ಬಿಟ್ಟು ನಾವೇನ್ ಮಾಡಬೇಕು, ಈಗ ಅಕ್ಷರಗಳನ್ನ ರಚಿಸಬೇಕು. ರಚಿಸೋಣ. ನೋಡಿ, ರೀ ಫಸ್ಟ್ ಅಕ್ಷರವನ್ನ ಬರೆಯೋಣ. ನೋಡಿ, ರೀ. ನೆಕ್ಸ್ಟು ಗೀ, ಸಿ, the, G. ಈ ತೆರನಾಗಿ ಅಕ್ಷರಗಳನ್ನು ಅನ್ಕೋಂತ ಏನು ಮಾಡಬೇಕು, ಬರಿಬೇಕು. ವಿ, ಮೀ, ಹೌದಾ? ಈ ತೆರನಾಗಿನೇ ಏನು ಮಾಡಬೇಕು ನೋಡಿ, ಇದು ಹೀಗೆ ಬರುತ್ತಿರ್ತದ. ಈ, ಮೀ ಆಯ್ತಾ? ಬಿ, ನೀ, ಪಿ, ಇ, ಡಿ, ಟಿ. ಎಲ್ಲ ಅಕ್ಷರಗಳಿಗೂ ನಾವೇನು ಮಾಡಬೇಕು ಮಕ್ಕಳೇ, ಇದನ್ನು ಏನು ಮಾಡಬೇಕು, ಈ ಒಂದು ಈ ಚಿಹ್ನೆ ಗುಡಿಸು ಚಿಹ್ನೆಯನ್ನು ಹಾಕಿ ಅಕ್ಷರಗಳನ್ನು ರಚಿಸಬೇಕು. ಇಲ್ಲಿ ಈ ತೆರನಾಗಿ ನಾವು ಸಾಕಷ್ಟು ಎಲ್ಲ ಕದಿಟ್ಕೊಂಡು ಅಳ್ಳದವರೆಗೇನು ಕೂಡ ನಾವೇನು ಮಾಡ್ಬೋದು, ಎಲ್ಲ ವ್ಯಂಜನಗಳಿಗೆ ಈ ಎನ್ನುವಂತಹ ಸ್ವರವನ್ನು ಕೂಡಿಸ್ಬಿಟ್ಟು ನಾವು ಏನು ಮಾಡ್ಬೋದು, ರಚಿಸ್ಬೋದು. ಹಾಗಾದರೆ ಇದರಿಂದ ಕೆಲವೊಂದಿಷ್ಟು ಶಬ್ದಗಳನ್ನು ಕೂಡ ಏನು ಮಾಡೋಣ, ರಚಿಸೋಣ. ನೋಡಿ, ತಾಯಿ, ಹೌದಾ? ಆ ಅನ್ನುವಂಥ ಅಕ್ಷರದ ಬಗ್ಗೆ ನಾವು ಹಿಂದಿನ ತರಗತಿಯಲ್ಲಿ ಕಲ್ತಿದ್ದೀವಲ್ಲ, ತಾ. ಇಲ್ಲಿ ಆ ಅನ್ನುವಂತಹ ಸ್ವರ ಏನಾಗಿದೆ ಅಲ್ಲಿ ಮಿಕ್ಸ್ ಆಗಿದೆ. ಅಂದ್ರೆ ತಲೆಕಟ್ಟಿನ ಇಳಿ ಅಥವಾ ತಲೆಕಟ್ಟಿನ ದೀರ್ಘ ಅಂತ ಕರಿತೀವಲ್ಲ, ಅದು ತಾಯಿ. ನೆಕ್ಸ್ಟು ಮರಿ. ನಾವು ಕಲಿತ ಅಕ್ಷರಗಳ ಸಹಾಯದಿಂದ ಮಾತ್ರ ನಾವು ಅವುಗಳನ್ನು ಮಾಡಬೇಕು. ನೋಡಿ, ಈಗ ಉ ಅನ್ನುವಂಥದ್ದು ನಾವು ಕಲ್ತಿರಲ್ಲ, ಓನ್ಲಿ ಈಗ ಈ ಅನ್ನುವಂಥ ಗುಣಿತಾಕ್ಷರವನ್ನು ಬಳಸಿಬಿಟ್ಟು ನಾವು ಆ ಶಬ್ದಗಳನ್ನು ರಚಿಸ್ತಾ ಇದ್ದೀವಿ. ಗಿರಾಕಿ, ಹೌದಾ? ನೆಕ್ಸ್ಟು ತರಕಾರಿ. ಚಿಕ್ಕ ಪುಟ್ಟ ಶಬ್ದಗಳನ್ನು ಮಕ್ಕಳಿಗೆ ಹೇಳೋದರಿಂದ ಅವರು ಕನ್ನಡವನ್ನು ಈಸಿಯಾಗಿ ಬರೆಯುವುದು, ಓದೋದು ಮಾಡ್ತಾರೆ. ಮಸಿ. ನೋಡಿ, ಮ ಅಕ್ಷರವನ್ನು ಕಲ್ತಿರ್ತಾರೆ, ಸ ಅಕ್ಷರವನ್ನು ಕೂಡ ಕಲ್ತಿರ್ತಾರೆ. ಈ ಒಂದು ತರಗತಿ ಮುಖಾಂತರ ಇ ಅನ್ನುವಂಥ ಒಂದು ಸ್ವರ ಸೇರಿ ಗುಣಿತಾಕ್ಷರ ರಚಿಸುವುದನ್ನು ಕೂಡ ಕಲ್ತಿರ್ತಾರೆ. ಮಸಿ, ಹ ಚಿಲಕ, ಚಿಲಕ, ಹೌದಾ? ಶಶಿ, ಶನಿವಾರ. ಈ ತೆರನಾಗಿ ನಾವೇನು ಮಾಡ್ಬೋದು ಮಕ್ಕಳೇ, ಶಬ್ದಗಳನ್ನು ರಚಿಸಬಹುದು. ಅರ್ಥ ಆಯ್ತಲ್ಲ? ಈ ಒಂದು ಸ್ವರ ಸೇರಿ ನಾವು ಗುಣಿತಾಕ್ಷರಗಳನ್ನು ರಚಿಸಿ ಶಬ್ದವನ್ನು ಮಾಡಬಹುದು ಅಂತ. ನಿಮ್ಮ ಒಂದು ಪಠ್ಯಪುಸ್ತಕದಲ್ಲಿ ಒಂದು ನೂರ ಅರವತ್ತೊಂದು, ಹೌದಾ, ಇಲ್ಲಿ ಇದೆ ನೋಡಿ, ಒಂದು ನೂರ ಅರವತ್ತೊಂದನೇ ಒಂದು ಮೆಟಿಲ್ ಸಂಖ್ಯೆಯಲ್ಲಿ ಕೊಟ್ಟಿದ್ದಾರೆ ಅವರು. ಇವನ್ನೆಲ್ಲ ಏನು ಮಾಡಬೇಕು ಮಕ್ಕಳೇ, ನೀವು ಪ್ರಾಕ್ಟೀಸ್ ಮಾಡಬೇಕು. ರಿ, ಗಿ, ಸಿ, the, G, V, ಮಿ, ಬಿ, ನಿ, ಪಿ, ಇ, ಡಿ, ಟಿ, ಚಿ, ಲಿ, ಸಿ, ಕಿ, ಥಿ. ನೆಕ್ಸ್ಟು ಳಿ, ಹಿ, ಸಿ, ನಿ, ಚಿ, ಸಿ. ಹೌದಾ? ಇವುಗಳನ್ನು ಒಂದ್ಸರಿ ಅಂದು ಟೂ ಟೈಮ್ಸ್ ಬರಿಬೇಕು. ಅದೇ ತೆರನಾಗಿ ಇಲ್ಲಿ ಶಬ್ದಗಳಿದ್ದಾವೆ, ಹೌದಾ? ಈ ಪೇಜ್ನಲ್ಲಿ ಶಬ್ದಗಳಿದ್ದಾವೆ ನೋಡಿ, ಹೇಳ್ತೀನಿ. ತಾಯಿ ಅನ್ಕೋಂತಾನೆ ಬರಿಬೇಕು. ಮರಿ, ಗಿರಾಕಿ, ತರಕಾರಿ, ಮಸಿ, ಏರಿ, ಚಿಲಕ, ಶನಿವಾರ. ವಾಕ್ಯ ನೋಡಿ, ಶಶಿ ಸವಿದ ಸಿಹಿಯಾದ ಪಾಯಸ ಅಂತ ಬರಿಬೇಕು ಓದ್ತಾ. ನೆಕ್ಸ್ಟು ತಾತ ಮಾರಿದ ಹಸಿ ಹಸಿ ತರಕಾರಿ ಬರಿತೀರಲ್ಲ ಮಕ್ಕಳೇ, ಓದ್ತಾ ನೀವೇನು ಮಾಡಬೇಕು, ದುಂಡನೆಯ ಅಕ್ಷರಗಳನ್ನು ಬರಿಬೇಕು. ಎರಡು ಲೈನ್ನಲ್ಲಿ ಟಚ್ ಆಗೋ ಥರ ಅವ್ರು ಹೇಗೆ ಬರ್ ತೋರಿಸಿದಾರಲ್ಲ ಅದೇ ತೆರನಾಗಿ ಏನು ಮಾಡಬೇಕು ಮಕ್ಕಳೇ, ಬರಿಬೇಕು, ಹೌದಾ? ನೆಕ್ಸ್ಟು ಅದು ಕಲ್ತ್ಬಿಟ್ಮೇಲೆ ನಮಗೆ ಒಂದು ಬಿಟ್ಟ ಸ್ಥಳ ಅಕ್ಷರಗಳನ್ನು ಏನು ಮಾಡಿ ಅಂತ ಹೇಳಿದ್ದಾರೆ, ತುಂಬಿ ಅಂತ ಹೇಳಿದ್ದಾರೆ. ಇದು ನಿಮಗೆ ಹೋಮ್ವರ್ಕು. ಇದನ್ನೇನು ಮಾಡಿ ನೀವು ಬಿಡಿಸಿ, ಮನೆಯಲ್ಲಿ ಬಿಡಿಸಿ ಪ್ರಾಕ್ಟೀಸ್ ಮಾಡಿ. Okay, thank you.